ನೋಡಿ, ಈ ತಿರುವಿನಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇಲ್ಲಿ ಒಂದು ಬಸ್ ಬರ್ತೈತೆ, ನೋಡ್ಕೊಳ್ಳಿ. ಅಣ್ಣ ತುಂಬ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ. ಹಾಂ ಬಪ್ಪ, ಬಂದು ಬಂದಂಗೆ ತಿರ್ಸ್ಕೊಂಬಿಟ್ಟ. ಹ್ಞೂ ಆಯ್ತಪ್ಪ. ಹುಡುಗರು ಪಾಪ ಮಾತಾಡ್ಸ್ತವ್ರೆ. ಹಾಂ, thank you. ಹಾಂ, ಸೊ ಬಂದು ಬಂದಂಗೆ ತಿರ್ಸ್ಕೊಂಬಿಟ್ರು ಅಣ್ಣವರು. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಅನ್ಸುತ್ತೆ. ಸೊ ಎಲ್ಲ ಡ್ರೈವರ್ಗಳು ಇವ್ರ ಥರನೇ ವಾಹನವನ್ನು ತಿರುಗಿಸಲು ಇಲ್ಲಿ ಕಷ್ಟ. ಇಲ್ಲಿ ನಮ್ಮ ಆನೆ ತಲೆ ದಿಂಬ ಏನು ಈ ತಿರುವಿದೆ, ಈ ತಿರುವಿನಲ್ಲಿ ಇದೇನೋ ಅಂಥ ಘಾಟ ಸೆಕ್ಷನ್ ಅಲ್ಲ, ಏನೋ ಅಂಥ ಭಯಂಕರ ತಿರುವೇನೂ ಅಲ್ಲ. ಆದರೆ ಇಲ್ಲಿ ಹಿಂಸೆ ಇದೆ, ನೀವು ವಾಹನವನ್ನು ಚಲಿಸಲು ಹಿಂಸೆ ಇದೆ. ಅದು ಎಷ್ಟೋ ಜನ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಗೊತ್ತಿಲ್ಲ ಇಲ್ಲಿ. ಸೊ ಅದನ್ನು ನಾನು ತಿಳಿಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ಈ ತಿರುವು ಏನಿದೆ ಇದು ಅಗಲೀಕರಣ ಆಗಬೇಕು, ಹಾಗೆ ಹೀಗೆ ಅಂತ ಸುಮಾರು ವಿಡಿಯೋ ಮಾಡಿದ್ದೀನಿ. ಸೊ ಅದರಂತೆಯೇ ಇವಾಗ ನಾವು ರಸ್ತೆ ತಾವು ವೀಕ್ಷಣೆ ಮಾಡ್ಬೋದು. ಈ ಸ್ಪಾಟ್ ಏನಿದೆ ಇಲ್ಲಿ ಕೆಳಗಡೆ ನೋಡಿ, ಆ ಪೊಸಿಷನ್ ಇದೆ ನೋಡಿ, ಅಲ್ಲೆಲ್ಲ ಅಗಲೀಕರಣ ಆಗಿದೆ. ಅರ್ಥ ಆಯ್ತಾ? ಮೊದಲು ಅಷ್ಟು ಅಗಲ ಇರಲಿಲ್ಲ ನೋಡಿ, ಇಲ್ಲಿ ಇಲ್ಲಿ ತನಕ ಇತ್ತು, ಇಲ್ಲೆಲ್ಲ ಗುಡ್ಡೆಗಳಿತ್ತು. ಸೊ ಸುಮಾರು ದೂರ ಅಗಲೀಕರಣ, ಅಲ್ಲೆಲ್ಲ ರೋಡೆಲ್ಲ ಕಿತ್ತೆಲ್ಲ ಒದರೋಗಿತ್ತು ಆ ಸೈಡ್ಲೆಲ್ಲ. ನೀವು ವೀಕ್ಷಣೆ ಮಾಡಿರ್ತೀರ ಹಾಂ ಸಾಮಾನ್ಯವಾಗಿ. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಲಾಸ್ಟ್ ಟೈಮ್ ಇಲ್ಲೊಂದು ಲಾರಿ ಬಂದು ಇಲ್ಲಿ ಏನು ಈ ತಿರುವಿನಲ್ಲಿ ಬಲಗಡೆ ಬಿದ್ದೋಗಿತ್ತು. ಆ ವಿಡಿಯೋ ಸಹ ಹಾಕಿದ್ದೀನಿ. ಸಾಕಷ್ಟು ಬಾರಿ ನಾನು ವಿಡಿಯೋ ಮಾಡಿ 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 ಕೇಳ್ಕೊಳ್ತಾ ಇದ್ದೆ. ಸೊ ಇಲ್ಲಿ ಒಂದು ಭದ್ರತೆ ಕೊಡಿ, ಇಲ್ಲೊಂದು ತಡೆಗೋಡೆ ನಿರ್ಮಿಸಿ ಅಂತ ಈ ರೀತಿ ಸಾಕಷ್ಟು ಸುಮಾರು ಸಲ ಹಾಕಿದೆ. ಬಟ್ ಯಾವುದೇ ಥರದ ಭದ್ರತೆನೂ ಆಗಿರಲಿಲ್ಲ, ತಡೆಗೋಡೆನೂ ಆಗಿರಲಿಲ್ಲ. ಸೊ ಏನು ಈ ಬಾರಿ ಸಚಿವ ಸಂಪುಟ ಸಭೆ ನಡೆದಂತಹ ಸಂದರ್ಭದಲ್ಲಿ ಸೊ ಇಲ್ಲಿ ತಡೆಗೋಡೆ ನಿರ್ಮಾಣವನ್ನು ಮಾಡಿರ್ತಾರೆ, ತಾವು ವೀಕ್ಷಣೆ ಮಾಡಿ. ಹ್ಞೂ ಸೊ ಈ ಸಚಿವ ಸಂಪುಟ ಸಭೆ ಆದ್ದು ಒಂದು ರೀತಿ ತುಂಬ ಒಳ್ಳೆಯದೇ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲಿ ಈ ರೀತಿಯ ಒಂದು ತಡೆಗೋಡೆ ನಿರ್ಮಾಣ ಆಗಿದೆ. ಆದರೆ ಇಲ್ಲಿ ಬಹಳ ಒಂದು ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿ ಬರ್ತಕ್ಕಂಥ ವಾಹನಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಏನು ಮಾಡಿದೆ ಅಂದರೆ, ಇಲ್ಲಿ ನೋಡಿ ಆ ತುದಿ ಏನಿದೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಉಜ್ಕೊಂಡು ಹೋಗಿದೆ ನೋಡಿ. ಇಲ್ಲೆಲ್ಲ ಹಾಂ ವೈಟ್ ವೈಟ್, ಇದು ರೆಡ್ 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 ಹ್ಞೂ ಯಾವ ರೀತಿ ಉಜ್ಜಿದೆ, ಅದೊಂದೆರಡು ಪೀಸ್ ಸಹ ಕಳ್ಕೊಂಡ್ ಬಿದ್ದಿದೆ. ಸೊ ಇದೇನೋ ಅಂಥ ಸ್ಟ್ರೆಂತ್ ಇಲ್ಲ ಅಲ್ಲಿ ನೋಡಿ, ಆಗಲೇ ಜಗ್ಬಿಟ್ಟಿದೆ ಅಲ್ಲಿ ನೋಡ್ರಿ. ಹಾಂ, ಎಲ್ಲ ಜಗ್ಬಿಟ್ಟಿದೆ ನೋಡಿ, ನೀವು ಅಬ್ಸರ್ವ್ ಮಾಡಿ ನೋಡಿ, ಇಲ್ಲೆಲ್ಲ ಜಗ್ಗಿದೆ ನೋಡಿ. ಒಂದು ನಿಮಿಷ, ಬಹಳ ನೀಟಾಗಿ ವಿಡಿಯೋ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಪ್ಪ, ಸುಮ್ಮನೆ ಬಿಡೋದಿಲ್ಲ. ಯಾಕಂದರೆ ನಮಗೆಲ್ಲ ಗೊತ್ತಾಗುತ್ತೆ ಯಾವ ಸಂದರ್ಭದಲ್ಲಿ ಏನಾಗುತ್ತೆ, ವಾಹನಗಳು ಯಾವ ರೀತಿ ಡ್ರೈವ್ ಮಾಡ್ತಾರೆ ಎಲ್ಲ ಗೊತ್ತಾಗುತ್ತೆ. ಹ್ಞೂ ದಯವಿಟ್ಟು ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ವಿಶೇಷವಾಗಿ ನೀವು ಪ್ರತಿಯೊಂದು ವಾಹನನೂ ನೋಡಿ, ಈ ಟರ್ನ್ ಏನಿದೆ ಈ ತಿರುವುಗಳಲ್ಲಿ ಈ ಸಣ್ಣದಾಗಿ ನೋಡಿ, ಈ ತಡೆಗೋಡೆ ಏನಿದೆ ಇಲ್ಲಿ ನೋಡಿ ಗಮನಿಸ್ಬೋದು. ಇಲ್ಲೆಲ್ಲ ಅಷ್ಟೇ ಹ್ಞೂ ನಮ್ಮ ಕರ್ನಾಟಕ ಸಾರಿಗೆ ವಾಹನನೇ ಉಜ್ಜಿರೋದು. ಇಲ್ಲಿ ನೋಡ್ರಿ, ಹ್ಞೂ ಹೆಚ್ಚು ನಮ್ಮ ಕರ್ನಾಟಕ ಸಾರಿಗೆ ವಾಹನ ಈ ರೀತಿ ಉಜ್ಜುತ್ತದೆ. ಸೊ ಇಲ್ಲಿ ಒಂದು ಸ್ವಲ್ಪ ಸ್ಟ್ರೆಂತ್ ಇದೆ, ಆದರೆ ಅಲ್ಲಿ ಯಾವುದೇ ಥರದ ಸ್ಟ್ರೆಂತ್ ಇಲ್ಲ. ಅಲ್ಲಿ ಏನು ಗೋಡೆ ನಿರ್ಮಿಸಿದರೆ ಎಲ್ಲ ತುಂಬ ತುಂಬ ಸಡಿಲಿಕೆ ಇದೆ ಅಲ್ಲಿ, ಅಂಥ ಗಟ್ಟಿಯಾಗೇನು ಮಾಡಿಲ್ಲ ಅಲ್ಲಿ ವರ್ಕು. ಈ ನೋಡಿ ಇಲ್ಲೂ ಅಷ್ಟೇ, ಇಲ್ಲಿ ಬಂದು ವಾಹನಗಳೆಲ್ಲ ಹೊಡ್ಕೊಂತವೆ. ಜೋಪಾನ ಬನ್ನಿ. ಹಾಂ, ನಾವು ಕೊಡ್ತಕ್ಕಂಥ ಮಾಹಿತಿ ಜನಪರ ಮಾಹಿತಿಗಳು. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಪ್ರವಾಸಿಗರು ಹೆಚ್ಚಾಗಿದ್ದಂಥ ಸಂದರ್ಭದಲ್ಲಿ ನೋಡಿ ಜಗ್ಗಿದ ಪರಿಣಾಮ ಅದೆಲ್ಲ ಕ್ರ್ಯಾಕ್ ಬಿಟ್ಟಿದೆ. ಹಾಂ ನೋಡಿ, ಲೈನಕ್ಕೂ ಉದ್ದಕ್ಕೂ ಕ್ರ್ಯಾಕ್ ಬಿಟ್ ಬಿಟ್ಟಿದೆ. ಹ್ಞೂ ನೋಡಿ ಅಲ್ಲೂ ಅಷ್ಟೇ. ಹಾಂ, ಇದೇನಾಗುತ್ತೆ, ಅಂಥ ಸ್ಟ್ರೆಂತ್ ಏನಿಲ್ಲ. ನೀವು ಬಂದು ಬಂದಾಗ ಬಿಟ್ಟರೋ ಖಂಡಿತವಲ್ವೇ ಗಾಡಿ ಹೋಗಿ ದಬಾಕಳ್ತದೆ. ದಯವಿಟ್ಟು ಅದನ್ನು ಗಮನಿಸಿ. ಹಾಂ ನೋಡಿ, ಇದೆಲ್ಲ ನೋಡಿ, ಒಂದು ಕರ್ನಾಟಕ ಸಾರಿಗೆ ವಾಹನ ಬಂದು ಟಚ್ ಮಾಡಿದೆ. ಈ ಕೆಲಸ ಆಗಬಾರ್ದು. ದಯವಿಟ್ಟು ಒಂದು ಐದು ನಿಮಿಷ ನಿಮ್ಮ ವಾಹನಗಳು ತಡವಾಗಿ ಹೋಗ್ಬೋದು. ಹಾಂ, ಯಾವುದೇ ಕಾರಣಕ್ಕೂ ಇದು ಯಾವ ಸಂದರ್ಭದಲ್ಲಿ ಈ ಥರ ಆಯ್ತದೆ ಅಂದರೆ, ಈ ಜನ ಹೆಚ್ಚಾಗಿ ಆಗಮಿಸುವ ಸಂದರ್ಭದಲ್ಲಿ, ಅಂದರೆ ಶನಿವಾರ ಭಾನುವಾರ ಅಥವಾ ಅಮಾವಾಸ್ಯೆ ದಿವಸ, ಈ ತರಹದ ದಿನಗಳಲ್ಲಿ ಏನಾಗ್ಬಿಡುತ್ತೆ ನೋಡಿಲಿ. ಹಾಂ, ಈ ತಿರುವಲ್ಲಿ ಒಂದು ಸ್ವಲ್ಪ ಹಿಂಸೆ ಇದೆ, ಸ್ವಲ್ಪ ಜೋಪಾನ ನೋಡಿ. ಹಾಂ, ಹೆಂಗೆ ಕಷ್ಟ ಪಡ್ತೈತೆ ಗಾಡಿ. ಈ ತಿರುವಲ್ಲಿ ಬಂದ್ ಬಂದಾಗ ತಿರ್ಗ್ಸೋಕ್ಕಾಗಲ್ಲ. ನೀವು ಬಂದ್ ಬಂದಾಗ ತಿರುಗಿಸಿದ್ರೆ ಪರಿಣಾಮ ಏನಾಗುತ್ತೆ ಅಂದರೆ ನೋಡ್ಕೊಳ್ಳಿ, ತೋರಿಸ್ತೀನಿ ನೋಡಿ, ಇದೇ ಆಗೋದು ನೋಡ್ಕೊಳ್ಳಿ. ಸೊ ಇದಾಯ್ತದೆ. ಹ್ಞೂ, ನೀವು ಬಂದು ಬಂದಾಗ ತಿರ್ಸಿದ್ರೆ ಈ ರೀತಿ ಬರ್ತೀರಾ, ಈ ಥರ ಕಲ್ಲು ಹೊಡ್ಕೋತೀರ. ಹಾಂ, ದಯವಿಟ್ಟು ಈ ತಿರುವಲ್ಲಿ ನೀವು ಒಂದು ಮುಂಜಾಗ್ರತೆಯ ಕ್ರಮಗಳನ್ನು ಅನುಸರಿಸಿ ಅಂತ ಈ ಮಾಹಿತಿ ನೀಡ್ತಿದ್ದೀನಿ. ಸೊ ಈಗ ಏನು ನಿರ್ಮಿಸಿರ್ತಕ್ಕಂಥ ತಡೆಗೋಡೆ ಏನಿದೆ ಅದು ಅದು ಅಷ್ಟು ಸ್ಟ್ರೆಂತ್ ಇಲ್ಲ. ಹ್ಞೂ, ಅದೇ ಸೀದಾ ಕೆಳಗಡೆ ಹೋಗಿ ಬಿದ್ದೋಯ್ತದೆ ವಾಹನ. ಜೋಪಾನ ಕಣ್ರಪ್ಪ, ನಿಮ್ಮನ್ನು ನಂಬಿ ಏನೋ ಒಂದು ಐವತ್ತು ಜನ ಏನೋ ಪ್ರವಾಸಿಗರು ನಿಮ್ಮನ್ನು ನಂಬ್ಕೊಂಡು ಆ ಬಸ್ ಒಳಗಡೆ ಕೂತಿರ್ತಾರೆ. ನೀವೇನಾರು ಅದೇ ಒತ್ತಡದಲ್ಲಿ ಬಂದು ಬಂದು ಫೋರ್ಸಲ್ಲಿ ಆ ವಾಹನವನ್ನು ತಿರುಗಿಸಿದರೆ ಖಂಡಿತವಲ್ವೇ ಅನಾಹುತ ಅಪಘಾತಕ್ಕೆ ಮೂಲ ಕಾರಣವಾಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಡಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪಾವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಚಾಲಕರು ವಿಶೇಷವಾಗಿ ಆನೆ ತಲೆದಿಂಬದ ತಿರುವಿನಲ್ಲಿ ಜೋಪಾನವಾಗಿ ವಾಹನವನ್ನು ಚಲಿಸಿ. ಎಲ್ರಿಗೂ ಒಳ್ಳೇದಾಗಲಿ. ಉಗೇ ಮಾದಪ್ಪ, ಉಗೇ ಉಗೇ ಉಗೇ.